ನಮ್ಮೆಲ್ಲರ ಯೋಗಕ್ಷೇಮವನ್ನು ನೋಡ್ತಾನೆ. ತಾಯಿ ಹೆಂಗ ಮಕ್ಕಳ ಯೋಗಕ್ಷೇಮವನ್ನು ನೋಡ್ತಾಳೆ, ತಂದೆ ಹೆಂಗ ಮಕ್ಕಳ ಯೋಗಕ್ಷೇಮವನ್ನು ನೋಡ್ತಾನೆ, ಹಂಗ ನಮ್ಮೆಲ್ಲರ ತಂದೆ ತಾಯಿ ಬಂಧು ಬಳಗ ಯಾರು ಅಂತಂದ್ರ ಪಾಂಡುರಂಗ. ಗೀತೆಯೊಳಗ ಆನಿ ಮಾಡ್ತಾನ. ಏನಂತಂದ್ರ ಅನನ್ಯಾಶ್ಚಿಂತೆಯಂತೋ ಮಾಂ. ನಾನು ಹೇ ಅರ್ಜುನ, ಯಾರು ನನ್ನನ್ನ ಅನನ್ಯಪೂರ್ವಕವಾಗಿ ಚಿಂತನೆ ಮಾಡ್ತಾರ, ಧ್ಯಾನ ಮಾಡ್ತಾರ, ನನ್ನ ನಾಮಸ್ಮರಣೆಯನ್ನು ಮಾಡ್ತಾರ, ಅವರ ಯೋಗಕ್ಷೇಮವನ್ನು ನಾನು ನೋಡ್ತೀನಿ. ಶೀರಿ ಕೊಡ್ಲಿಲ್ಲ ದ್ರೌಪದಿಗೆ. ದ್ರೌಪದಿ ಸಾವಿರ ಸಾವಿರ ರಾಜ ಮಹಾರಾಜರು, ಸಾವಿರ ಸಾವಿರ ರಾಜ ಮಹಾರಾಜರು ಕುಂತ ಸಭೆಯೊಳಗ ಒಬ್ಬಳೇ ಅಬಲೆ ಹೆಣ್ಣು ಮಗಳು ದ್ರೌಪದಿ, ದುರ್ಯೋಧನ ದುಶಾಸನಾದಿಗಳು ಆಕೆಯ ಶೀರೆಯನ್ನು ಹಿಡಿದು ಸೆಳೆಯುವಾಗ ಯಾರು ರಕ್ಷಣೆ ಮಾಡಿದರು? 5 ಮಂದಿ ಗಂಡರಿದ್ದರು ಮುಂದೆ. ಕೇಳ್ತಾಳೆ, ಭೀಮಾ, ಅರ್ಜುನ, ನಕುಲ ಸಹದೇವ ಧರ್ಮರಾಜನೇ, ನಿನ್ನ ಹೆಂಡತಿ ಇನ್ನೊಬ್ಬರು ಬರೇ ಮುಟ್ಟಿದರೆ ಸಾಕು ಅವರನ್ನು ಕೊಲ್ಲಬೇಕಂತಕ್ಕಂಥ ಸಿಟ್ಟು ಬರ್ತದ. 1000 ಮಂದಿಯೊಳಗೆ ನನ್ನ ಶೀರಿ ಕಳೆಯಕತ್ತಾರ, ನಿಮಗೊಂದು ಈಟರ ಸಿಟ್ಟು ಬರ್ತದ ಇಲ್ಲೋ? ನೀವು ಗಂಡು ಮಕ್ಕಳು ಹೌದಲ್ಲೋ ಅಂತ ತಿಳ್ಕೊಂಡು ಸಾಕಟ್ಟು ಬೇದ್ಲು. ಯಾರನ್ನ? 5 ಮಂದಿ ಪಾಂಡವರನ್ನ ಕೈ ಕಟ್ಕೊಂಡು ಸುಮ್ಮನೆ ಕುಂತಿದ್ರು. ಯಾಕಂದ್ರ ಸೋತಿದ್ರಕ್ಕಿನ್ನ ದ್ರೌಪದಿಯನ್ನ ಸೋತಿದ್ರು, ಬರ್ಲಿಲ್ಲ. ಪ್ರಾಣ ಹೋಗುವಾಗ, ಮಾನ ಹೋಗುವಾಗ 5 ಮಂದಿಯೊಳಗೆ ಒಬ್ಬರೂ ಬರಲಿಲ್ಲ. ತಲಿ ತಳಗ ಮಾಡಿಕೊಂಡು ಸುಮ್ಮ ಕೂತರು. ಅಲ್ಲಿರ್ತಕ್ಕಂಥ ಸಾವಿರ ಸಾವಿರ ಜನ ರಾಜ ಮಹಾರಾಜರು, ಆ ರಾಜ ಮಹಾರಾಜರ ಸಭೆಯೊಳಗ ದ್ರೋಣಾಚಾರ್ಯರು ಗುರುಗಳಿದ್ದರು, ಕೃಪಾಚಾರ್ಯರಿದ್ದರು, ಭೀಷ್ಮಾಚಾರ್ಯರಿದ್ದರು. ಅವರಿಗೆ ಕೈ ಮುಗಿದು ಕೇಳ್ತಾಳ, ಆಚಾರ್ಯರೇ, ಜಗತ್ತಿನೊಳಗ ಒಬ್ಬ ಹೆಣ್ಣು ಮಗಳ ಅಪಮಾನ ಆಯಿತು ಅಂತಂದ್ರೆ ಅದು ದೇಶದ ಅಪಮಾನ ಆದಂಗ. ನೀವು ಆಚಾರ್ಯದಿರಿ, ದುರ್ಯೋಧನನಿಗೆ ಹೇಳ್ರಿ, ದುಶಾಸನನಿಗೆ ಹೇಳ್ರಿ, ನನ್ನ ಶೀರಿ ಸೆಳಿಬೇಡ ಅಂತ ಹೇಳ್ರಿ, ನನ್ನ ಮಾನ ಹೋಗುತ್ತದ, ಮಾನ ಹೋದ ನಂತರ ಪ್ರಾಣ ಇದ್ರೂ ಉಪಯೋಗ ಇಲ್ಲ, ಇನ್ನ ಪ್ರಾಣ ತೆಗಿ ಅಂತ ಹೇಳ್ರಿ, ಆದ್ರೆ ಮಾನ ಕಳಿಬೇಡ ಅಂತ ಹೇಳ್ರಿ ಅಂತ ತಿಳ್ಕೊಂಡು ಆ ದ್ರೋಣಾಚಾರ್ಯರಿಗೆ, ಭೀಷ್ಮಾಚಾರ್ಯರಿಗೆ, ಕೃಪಾಚಾರ್ಯರಿಗೆ ಎಲ್ಲರಿಗೂ ಕೈ ಮುಗಿದು ಬೇಡ್ತಾಳೆ. ಯಾರು ಸಹಾಯಕ್ಕೆ ಬರಲಿಲ್ಲ, ಅವರು ಸುಮ್ಮನೆ ಕುಂತರು, ಯಾರೂ ಬರಲಿಲ್ಲ. ಯಾರೂ ಬರ್ಲಾರಕ್ಕ ಅಲ್ಲಿರ್ತಕ್ಕಂಥವ್ರನ್ನೆಲ್ಲರನ್ನು ಕೇಳಿದಿ ಕೊನೆಗಂತಾಳೆ, ಹೇ ಕೃಷ್ಣ, ನಿನ್ನ ಬಿಟ್ರೆ ನನಗೆ ಗತಿ ಯಾರೂ ಇಲ್ಲ. ಹೇ ಪಾಂಡುರಂಗ, ಮುರಾರಿ, ಮುಕುಂದ, ಗೋಪಾಲ, ನನ್ನನ್ನು ರಕ್ಷಣೆ ಮಾಡು ತಂದೆ ಪಾಂಡುರಂಗ ಪರಮಾತ್ಮ ಅಂತ ಕೈ ಮ್ಯಾಲ ಮಾಡ್ತಾಳೆ. ಎರಡು ಕೈ ಮ್ಯಾಲ ಮಾಡಿ ಕೃಷ್ಣ ಅಂತ ಕೂಗುವುದಷ್ಟೇ ತಡ, ಕೆಳಗ ಸೀರೆ ಕೊಟ್ಟಿದ್ದ ರಾಶಿ ರಾಶಿ ಕೋಟಿ ಕೋಟಿ ಸೆಳೆದರೂ ಸೀರೆ ಆಗಲಾರ್ದಂಥ ಸೀರೆ ಕೊಟ್ಟಿದ್ದ ಪಾಂಡುರಂಗ.
ಆಕೆ ಏನೂ ಮಾಡಿಲ್ಲ, ಕೇವಲ ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡಿದ್ಲು. ಯಾಕಂದ್ರೆ ಅನನ್ಯಾಶ್ಚಿಂತೆಯಂತೋ ಮಾಂ, ಯಾರು ಅವನನ್ನ ಸ್ಮರಣೆಯನ್ನು ಮಾಡ್ತಾರಲ್ಲ ಅವ್ರನ್ನ ಎಂದೂ ಕೈ ಬಿಡಂಗಿಲ್ಲ ಪರಮಾತ್ಮ. ಕೈ ಬಿಟ್ಟದು ಇತಿಹಾಸನೇ ಇಲ್ಲ. ನಾಮಸ್ಮರಣೆ ಮಾಡೋರನ್ನ, ಭಕ್ತರನ್ನ ಎಂದೂ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ. ಬಹುತೇಕ ನೀವು ಆ ಶ್ಲೋಕದ ಅರ್ಥನೂ ಪ್ರಸಂಗನೂ ನಿಮ್ಗೆ ಗೊತ್ತಿರಬೇಕು. ಗೀತಾದೊಳಗ ಒಬ್ಬ ವಿಠಲ ಪಂತ ಅಂತ ತಿಳ್ಕೊಂಡ ಮಹಾರಾಷ್ಟ್ರದ ಪಂಡರೀಪುರದ ಸಮೀಪ ಇರತಕ್ಕಂಥ ವ್ಯಕ್ತಿ, ಅವನ ಹೆಸರು ವಿಠಲ ಪಂತ. ಅವ ಪ್ರತಿನಿತ್ಯ ಭಗವದ್ಗೀತಾ ಪಾರಾಯಣ ಮಾಡುವುದು ಅವನ ಕರ್ತವ್ಯ. ಭಗವದ್ಗೀತಾ ಪಾರಾಯಣ ಮಾಡೋದು ಅವನ ಕರ್ತವ್ಯ. ಪಾರಾಯಣ ಮಾಡೋ ಸಂದರ್ಭದೊಳಗ ದಿನ ಒಂದು ಅಧ್ಯಾಯ, ಎರಡು ಅಧ್ಯಾಯ, ಮೂರು ಅಧ್ಯಾಯ, ನಾಲ್ಕು ಅಧ್ಯಾಯ ಪಾರಾಯಣ ಮಾಡೋ ಸಂದರ್ಭದೊಳಗ ಭಾಳ ದೊಡ್ಡ ಶ್ರೀಮಂತ ವಿಠಲ ಪಂತ, ನೂರಾರು ಎಕರೆ ಜಮೀನು ಅವನು, ಊರೊಳಗ ನಾಲ್ಕೈದು ಕಡೆ ಅವನ ಜಾಗ, ಸಾಕಷ್ಟು ಬಂಗಾರ, ಸಾಕಷ್ಟು ರೊಕ್ಕ, ಮುತ್ತು, ರತ್ನ. ಅವನಂತ ಶ್ರೀಮಂತರು ಯಾರೂ ಇಲ್ಲ ವಿಠಲ ಪಂತ. ಆದರೂ ಭಾಳ ದೊಡ್ಡ ಭಕ್ತ, ಕೃಷ್ಣನ ಪರಮ ಭಕ್ತ, ಭಗವದ್ಗೀತಾ ಪಾರಾಯಣ ಮಾಡ್ತಿದ್ದ. ಒಂದಿನ ಓದುವಾಗ ಈ ಶ್ಲೋಕ ಬಂತ ಅವನಿಗೆ ಪಾರಾಯಣ ಮಾಡುವಾಗ, ಯಾವುದು? ಅನನ್ಯಾಶ್ಚಿಂತಯಂತೋ ಮಾಂ ಏ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಾಹಮ್ಯಹಂ. ಈ ಶ್ಲೋಕ ಬಂತು. ಆ ಶ್ಲೋಕದ ಅರ್ಥ ನೋಡಿದ, ಏನಂತಂದ್ರ, ಅರೆ ಯಾರು ಪಾಂಡುರಂಗನ, ಯಾರು ಕೃಷ್ಣನ, ಯಾರು ಪರಮಾತ್ಮನ ಧ್ಯಾನ ಮಾಡ್ತಾರ ಅವರ ಯೋಗಕ್ಷೇಮವನ್ನು ಪರಮಾತ್ಮ ನೋಡ್ತಾನಂತ ಇಲ್ಲಿ ಬರ್ದಿದಾನ. ಮತ್ತು ನಾವ್ಯಾಕೆ ದುಡಿಬೇಕು, ನಾವ್ಯಾಕೆ ಪ್ರಯತ್ನ ಮಾಡ್ಬೇಕಂತ ತಿಳ್ಕೊಂಡು ಅವನ್ ಧ್ಯಾನ ಆಟ ಮಾಡ್ಕೋತ ಕುಂತರ ಅಂತಂತ ಹೇಳಿ ಅವ ಪ್ರತಿನಿತ್ಯ ಅವನ ಮಣಿಯೊಳಗೆ ಪಾಂಡುರಂಗನ ಧ್ಯಾನ, ಆನಂತರ ಕೀರ್ತನ, ಆನಂತರ ಪುರಾಣ, ಆನಂತರ ಪ್ರವಚನ, ಆನಂತರ ಸತ್ಸಂಗ, ಆನಂತರ ಸಾರ್ವಜನಿಕರನ್ನು ಕರೆಯೋದು ಪ್ರತಿದಿನ ನಡೀತಿದು. ದಿನ ಸಾವಿರಾರು ಮಂದಿಗೆ ಪ್ರಸಾದ, ಸಾವಿರಾರು ಮಂದಿಗೆ ಸನ್ಮಾನ, ಸಾವಿರಾರು ಮಂದಿಗೆ ಕಾಣಿಕೆ, ಇದನ್ನೆಲ್ಲ ಕೊಟ್ಟು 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 100 ಎಕರೆ ಇದ್ದದ ಆಸ್ತಿ ಕಲಾಸ ಆಯ್ತು. ಮನೆಗಿನ ಬಂಗಾರ ಹೋಯ್ತು, ಮನೆಗಿನ ಆಸ್ತಿ ರೊಕ್ಕ ರೂಪಾಯಿ ಹೋಯ್ತು, ಊರಾಗಿದ್ದದ ಪ್ಲಾಟ, ಮಣಿ, ಜಾಗಗಳು, ಅಂಗಡಿಗಳು ಎಲ್ಲ ಮಾರಿದ. ಮಾರಿ ಕಡಿಕ್ ಒಂದ ಮನಿ ಉಳೀತು. ಮನ್ಯಾಗಿನ ಸಾಮಾನು ಮಾರಿದ, ಬಾಂಡೆ ಹಾಂಡೆ ಏನದ ಅವನು ಎಲ್ಲ ಮಾರಿದ, ಏನೂ ಉಳಿಲಿಲ್ಲ ಕಡಿಕ. ಎಲ್ಲ ಮಂದಿ ಬರುದು ಬಿಡಿತು. ನಿಮ್ಗೆ ಗೊತ್ತಿರ್ಬೇಕ್ರಿ, ಮಂದಿ ಎಲ್ಲಿ ತಕ ಇರ್ತದ ಅಲ್ಲಿ ತಕ ಬರ್ತಾರ, ಹೌದಿಲ್ರಿ? ಖಾಲಿ ಆದ್ಮೇಲತ್ತ ಅವ್ರು ನಮ್ಮವ್ರು ಅಲ್ರಿ, ಅವ್ರು ಯಾರೇನೋ ಗೊತ್ತಿಲ್ರಿ ನಮಗ. ನಿಮ್ಮ ಮತ್ತೆ ಅನುಕೂಲ ಇದ್ದವ್ರಾಗ ಎಲ್ಲರೂ ಬರ್ತಾರೆ. ನಿಮ್ಗೆ ಗೊತ್ತಿರ್ಬೇಕು, ಗೆಳೆಯ ಅಂತ ಯಾರಿಗಂತಾರೆ, ದೋಸ್ತರು ಅಂತ ಯಾರಿಗಂತಾರೆ, ಗೆಳತಿ ಅಂತ ಯಾರಿಗಂತಾರೆ ಅಂತಂದ್ರ ನಿಮ್ಮ ಹತ್ಯಕ್ಕೆ ಅನುಕೂಲ ಇದ್ದಾಗ, ನಿಮ್ಮ ಹತ್ಯಕ್ಕೆ ಅನುಕೂಲ ಇದ್ದಾಗ ಯಾವತ್ತು ನಿಮ್ಮ ಹಿಂದ ಮುಂದೆ ಸುತ್ತ ಹಾಯ್ತಿದ್ರು ಅಂತಂದ್ರೆ ಅವ್ರ ಗೆಳೆಯರಲ್ಲ. ಯಾವಾಗ ನಿಮ್ಮ ಕೈಯಾಗ ಏನೂ ಇಲ್ಲದಾಗ ಬಂದು ನಿಮಗೆ ಸಹಾಯ ಮಾಡ್ತಾರಲ್ಲ, ಅವ್ರು ನಿಜವಾದ ಸಂಬಂಧಿಕರು, ಅವ್ರು ನಿಜವಾದ ಗೆಳೆಯರು, ಅವ್ರು ನಿಜ. ನಾಳೆ ನಿನ್ನ ಮಕ್ಕಳು ಒಂದು ವೇಳೆ ತಂದು ಇದ ವೃದ್ಧಾಶ್ರಮದೊಳಗೆ ನಿನ್ನ ಹಾಕಿದ್ರಂದ್ರೆ, ಯಪ್ಪ ಸಣ್ಣವಿದ್ದಾಗಿಂದ ನಿನ್ನ ಹೆಂಗೆ ಜೋಕಿ ಮಾಡೀನಂದ್ರೆ ನಿನಗೆ ಒಂದು ಹುಳ ಕಡಿಲಾರ್ದಂಗೆ ನಾ ನೋಡ್ಕೊಂಡೀನಿ. ನೀ ಬಂದು ಇಲ್ಲಿ ಮಲ್ಕೊಂಡಾಗ ಫ್ಯಾನ್ ಇರಲಿಲ್ಲ ಅಂದ್ರೆ ನಿನಗೆ ಹುಳ ಕಡಿತಾವಯಪ್ಪ, ಅದಕ್ಕೆ ನಿನಗೆ ನಿದ್ದೆ ಹತ್ತಂಗಿಲ್ಲಪ್ಪ, ಒಂದು ಫ್ಯಾನ್ ಹಾಕಂತ ತಿಳ್ಕೊಂಡು ಸಾಯುವ ಸಂದರ್ಭದೊಳಗೆ ತನ್ನ ಚಿಂತೆ ಮಾಡುವಳ್ಳು ಮಗನ ಚಿಂತಿನ ಮಾಡಕತ್ತಾಳ. ಅದಕ್ಕೆ ಜಗತ್ತಿನೊಳಗೆ ತಾಯಿ ದೇವರ ಅನ್ಲಾರ್ದ ಜಗತ್ತಿನೊಳಗೆ ಇನ್ಯಾವುದು ದೇವರದಪ್ಪ, ಇನ್ಯಾವುದು ದೇವರದ? ನಾ ಮೇಲೆ ಮೇಲೆ ಹೇಳ್ತಿರ್ತೀನಿ, ಊರೊಳಗೆ ಯಾವ್ದ ದೇವರಿರ್ಲಿ, ಯಾವ್ದ ಇರ್ಲಿ, ಆದ್ರ ಮಾತನಾಡುವ ದೇವ್ರು ಯಾರಾದರೂ ಇದ್ರ ಮಣಿಯೊಳಗೆ ತಂದೆ ತಾಯಿ, ಹಡದ ಅವ್ವ ಹಡದಪ್ಪ. ಒಂದು ಸಾರಿ ಮುಂಜಾನೆ ಎದ್ದು ಕೂಡಲೇ ನಿನ್ನ ತಾಯಿ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡು, ನಿಮ್ಮ ಅಪ್ಪನ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡು. ಒಂದು ವೇಳೆ ಮುಂಜಾನೆ ಎದ್ದು ಕೂಡಲೇ ನಿನ್ನ ಹಡದ ಅವ್ವಗ, ನಿನ್ನ ಹಡದ ಅಪ್ಪಗ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡಿದೆ ಅಂತಂದ್ರೆ ವಿಶ್ವದ ಮುಕ್ಕೋಟಿ ದೇವತೆಗಳಿಗೆ ನಮಸ್ಕಾರ ಮಾಡಿದ ಪುಣ್ಯ ಬರ್ತದ ತಮ್ಮ. ನೀ ಯಾವ ದೇವರಿಗೂ ಹೋಗೋದು ಕೊಳೆಮಿಲ್ಲ. ಇಂತಹ ಮಕ್ಕಳದವ ನಾಲಾಯಕ ಮಕ್ಕಳು ಎಂಥವ್ರಂತಂದ್ರ ಆ ಮಕ್ಕಳಿಗೆ ನೀವು ಎಷ್ಟು ವ್ಯವಸ್ಥೆ ಮಾಡಿದರೂ ಕೂಡ ನಿಮ್ಮ ಮಾತು ಕೇಳಲಾರದಂಥ ಮಕ್ಕಳದಾವ ಇವತ್ತಿನ ಕಾಲದೊಳಗೆ. ಮುಂದೊಂದು ದಿನ ಆ ಮಕ್ಕಳಿಗೆ ಮಕ್ಕಳು ವಿಚಾರ ಮಾಡಬೇಕು, ತಂದೆ ತಾಯಿಗಳ ಯೋಗಕ್ಷೇಮವನ್ನು ನೋಡಬೇಕು. ಯಾಕಂತಂದ್ರೆ ನಾವು ಸಣ್ಣವರಿದ್ದಾಗ ನಮಗ ಜಳಕ ಮಾಡಕ್ಕೆ ಬರ್ತಿದ್ದಿಲ್ಲ, ನಮಗ ಊಟ ಮಾಡಕ್ಕೆ ಬರ್ತಿದ್ದಿಲ್ಲ, ನಮಗ ಬಟ್ಟೆ ಹಾಕೊಳ್ಳಕ ಬರ್ತಿದ್ದಿಲ್ಲ. ಆದ್ರೆ ತಾಯಿ ಏನ್ ಮಾಡ್ತಾಳಂತಂದ್ರ, ನಾವು ಸಣ್ಣವರಿದ್ದಾಗ ನಮಗ ಬಟ್ಟೆ ಹಾಕ್ಯಾಳ, ನಾವು ಸಣ್ಣವರಿದ್ದಾಗ ನಮಗ ಸ್ನಾನ ಮಾಡಿಸಾಳ, ನಾವು ಸಣ್ಣವರಿದ್ದಾಗ ನಮಗ ತುತ್ತು ಮಾಡಿ ಊಟ ಮಾಡಿಸಾಳ ತಾಯಿ. ಆದ್ರ ಮುಂದೊಂದು ದಿನ ಇಂಥ ಸಮಯ ಬರ್ತದ, ಮುಂದೊಂದು ದಿನ ಇಂಥ ಸಮಯ ಬರ್ತದ. ಏನಂತಂದ್ರೆ ನಿಮ್ಮಪ್ಪ ನಿಮ್ಮವ್ವ ವಯೋವೃದ್ಧರಾಗಿ 80-90 ವರ್ಷದವರಾದ ನಂತರ ಏನಾಗ್ತದ ಅಂತಂದ್ರ ಅವರಿಗೂ ಎದ್ದಡ್ಡಾಡಕ ಬರಂಗಿಲ್ಲ. 90 ವರ್ಷ ಆದ ನಂತರ ನಿಮ್ಮವ್ಗ ಅಪ್ಪಗ ಎದ್ದಡ್ಡಾಡಕ ಬರಂಗಿಲ್ಲ. ಆಗ ನಿಮ್ಮವ್ಗ ಜಳಕ ಮಾಡಕ ಬರಂಗಿಲ್ಲ, ನಿಮ್ಮವ್ಗ ಊಟ ಮಾಡಕ ಬರಂಗಿಲ್ಲ. ನೀವು ಆಗೇನು ಮಾಡ್ಬೇಕಂತಂದ್ರೆ ಮಕ್ಕಳಿದ್ದವರು ನೀವು ಮಕ್ಕಳಂತಕ್ಕಂಥವ್ರು ನಿಮ್ಮ ತಾಯಿ ಕಾಟದ ಮ್ಯಾಗ ಏಳಾಕ ಬರ್ಲಾರ್ದಂಗೆ ಹಾಗೆ ಕುಂತಿದ್ಲು ಅಂತಂದ್ರೆ ತಾಟ ತಗೊಂಡ ತಾಟನ್ಯಾಗ ಒಂದಿಟ್ಟು ಅನ್ನ ಅಥವಾ ರೊಟ್ಟಿ ಹಾಕೊಂಡು ಆಕೆ ಏನು ತಿಂತಾಳೆ ಹೋಗಿ ಆಕೆ ಬಾಜು ಕುಂತ, ಯವ್ವ ನೀನು ನಾ ಸಣ್ಣವಿದ್ದಾಗ ನನಗೆ ಊಟ ಮಾಡಿಸಿಯವ್ವ, ನೀನು ಈ ದೇಹ ಇಷ್ಟು ದೊಡ್ಡದಾಗಬೇಕಾದ್ರೆ ನೀ ಊಟ ಮಾಡಿಸಿದಾಗ ಇಷ್ಟು ದೊಡ್ಡದಾಗ್ಯದ, ಯವ್ವ ನಾನು ನಿನಗೆ ಊಟ ಮಾಡಿಸ್ತೀನಿ.
ಒಂದು ತುತ್ತು ಬಾಯಿಯೊಳಗೆ ತುತ್ತು ಹಾಕ್ರಿ ತಾಯಿಗೆ. ಒಂದು ತುತ್ತು ನೀನು ತಾಯಿಯ ಬಾಯಿಯೊಳಗೆ ತುತ್ತು ಹಾಕಿದಿ ಅಂತಂದ್ರೆ ಬಹುತೇಕ ಆಕಿಗೆ ಮುಗುಲ ಮೂರಾಗೇನು ಉಳಿತದ. ಆಕಿ ಅಂತಾಳ, ಯಪ್ಪ ಇನ್ನ ನಾ ಸತ್ತರೂ ನನ್ನ ಸಾರ್ಥಕದ ನೋಡೆಪ್ಪ ಅಂತಾಳ ಆ ತಾಯಿ. ಆದ್ರೆ ಇವತ್ತಿನ ಕಾಲದೊಳಗೆ ಅಂತ ಮಕ್ಕಳಿಲ್ಲ. ಎಂಥ ಮಕ್ಕಳದಾವಂತಂದ್ರೆ ಹೆತ್ತ ತಂದೆ ತಾಯಿಗಳು ವಯೋವೃದ್ಧರಾದ್ರು ಅಂತಂದ್ರೆ ಅವನ ಹೆಂಡತಿ ಮನೆಗೆ ಬಂದ್ಲು ಅಂತಂದ್ರೆ ಆ ಹೆಂಡತಿಗೆ ಅತ್ತಿನ ನೋಡಕ್ ಆಗಂಗಿಲ್ಲ ಅಂತ ತಿಳ್ಕೊಂಡು ಗಂಡಗೆ ಹೇಳ್ತಾಳೆ, ನಿಮ್ಮವ್ವ ಅಪ್ಪಗ ಎಲ್ಲರ ಹೋದ ಅನಾಥಾಶ್ರಮದೊಳಗೆ ಬಿಟ್ಟು ಬರ್ರಿ, ವೃದ್ಧಾಶ್ರಮದೊಳಗೆ ಬಿಟ್ಟು ಬರ್ರಿ, ಯಾಕಂತಂದ್ರೆ ಅವ್ರನ್ನ ನೋಡಕ ನನಗೆ ಆಗವಲ್ತು, ನನಗೆ ಹೇಸಿಗೆ ಬರಾಕತ್ತದ ನೋಡ್ರಿ ಸೊಸಿ ಅಂತಾಳೆ ಹಿಂಗ. ಯಾಕಂದ್ರೆ ಆ ಮುದಿ ವಯಸ್ಸಿನ ತಾಯಿ 70, 80, 90 ವರ್ಷದ ಮುದುಕ ಮುದುಕಿ ಮತ್ತು ಊಟ ಮಾಡಾಕ ಬರಂಗಿಲ್ಲ ನೋಡ್ರಿ. ಓದ ತಾಟ ಮುಂದಿಟ್ರೆ ಹಿಂಗ ತಿನ್ನುವಾಗ ಒಂದಿಟ್ಟು ಜೊಲ್ಲು ಬೀಳ್ತದ, ಒಂದಿಟ್ಟು ತಳಗ ಬೀಳ್ತದ, ಮತ್ತೆ ತಗೊಂಡ್ ತಿಂತದ. 70, 80 ವರ್ಷ ಆದ ನಂತರ ಹಿಂಗಾಗತ್ತದ. ಆ ಹರೆಯದ ಸೊಸೆ ಈಗ ಬಂದಕ್ಕೆಂತಾಳ, ನಿಮ್ಮವ್ವನ್ನ ನೋಡಿದ್ರೆ ನನಗೆ ಊಟ ಹೋಗವಲ್ತು, ಆಕೆ ಸೀರೆ ಒಗ್ಯಾಕ ನನಗೆ ಆಗವಲ್ತು, ಹೇಸಿಗೆ ಬರಾಕತ್ತದ ಅಂತ ತಿಳ್ಕೊಂಡು ಆ ಸೊಸಿ ಅಂದ್ಲು ಅಂತಂದ್ರ, ಮಗ ನಿಜವಾದ ಮಗ ಇದ್ದಂತಂದ್ರೆ ಏನಾರ ಬುದ್ಧಿವಾದ ಹೇಳ್ತಾನ, ಇಲ್ಲ ಅಂತಂದ್ರ ಕೆಲವೊಂದು ಮಕ್ಕಳು ಏನ್ ಮಾಡ್ತಾವಂದ್ರ ಹೆಂಡತಿ ಮಾತಿಗೆ ಕಿವಿ ಜೋತು ಬಿಟ್ಟು ಹೆಂಡತಿನ ಬೇಕು ಅಂತ ತಿಳ್ಕೊಂಡ ತಾಯಿಯ ಋಣವನ್ನು ಮರೆತು, ತಾಯಿಯ ಕರುಣೆಯನ್ನು ಮರೆತು ಏನ್ ಮಾಡ್ತಾವ ಮಕ್ಕಳಂತಂದ್ರ ಹಡದ ಅವ್ಗ ಅಪ್ಪಗ ಓದ ವೃದ್ಧಾಶ್ರಮದೊಳಗೆ ಇಟ್ಟು ಬರ್ತಾರಲ್ಲ. ಎಂತ ನಾಲಾಯಕ ಮಕ್ಕಳಿರ್ಬೇಕು ಇವತ್ತಿನ ಕಾಲದೊಳಗೆ. ಎಷ್ಟೋ ಮಂದಿ ಆ ಹೆತ್ತ ತಂದೆ ತಾಯಿಗಳು ವೃದ್ಧಾಶ್ರಮದೊಳಗೆ ಹೋಗಿ ಇದ್ದರೂ ಕೂಡ ಅಲ್ಲಿ ಯಾರು ಜಪ ಮಾಡ್ತಾರಂದ್ರೆ ಆ ತಾಯಿ ತಂದೆ ದೇವ್ರ ಧ್ಯಾನ ಎಂದೂ ಮಾಡಂಗಿಲ್ಲ. ನನ್ನ ಮಗ ಹೆಂಗದಾನ, ನನ್ನ ಮಗ ಹೆಂಗದಾನ, ನನ್ನ ಸೊಸೆ ಹೆಂಗದಾಳ, ನನ್ನ ಮೊಮ್ಮಕ್ಕಳು ಹೆಂಗದಾವಂತ ಅದನ್ನೇ ಚಿಂತೆ ಮಾಡ್ತಾವ. ಒಂದು ವೃದ್ಧಾಶ್ರಮದೊಳಗ ತಾಯಿ ಇನ್ನೇನು ಕೊನೆಯ ಉಸಿರ ಎಳೆಯುವ ಸಂದರ್ಭದೊಳಗ, ಕೊನೆ ಉಸಿರು ಎಳೆಯುವ ಸಂದರ್ಭದೊಳಗ ವೃದ್ಧಾಶ್ರಮದವ್ರು ಫೋನ್ ಮಾಡ್ತಾರೆ ಮಗನಿಗೆ, ನಿಮ್ಮ ತಾಯಿ ಸಾಯುವ ಸಂದರ್ಭದ ಬರಬೇಕು ಅಂತ ತಿಳ್ಕೊಂಡು. ಮಗ ಬರ್ತಾನೆ, ಸೊಸಿ ಬರ್ತಾಳೆ, ಮೊಮ್ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ತಾಯಿ ಜೊತೆಗೆ ಮಾತನಾಡುವಾಗ ತಾಯಿ ಮಲ್ಕೊಂಡಿರ್ತಾಳೆ. ಇನ್ನೇನು ಪ್ರಾಣ ಪಕ್ಷಿ ಹಾರಿ ಹೋಗುವ ಸಂದರ್ಭ. ಮಗ ಬಂದು ಒಂದೆರಡು ಹನಿ ಕಣ್ಣಾಗ ನೀರು ತರ್ತಾನೆ. ತಾಯಿಯ ಋಣವನ್ನು ನೋಡಿ, ಅವ್ವ ಆರಾಮದಿ ಇಲ್ವಾ ಅಂತ ಕೇಳಿದಾಗ ತಾಯಿ ಹೇಳ್ತಾಳೆ, ನನ್ನ ಆರಾಮ ತಗೊಂಡು ಏನು ಮಾಡ್ತೀವೋ ಯಪ್ಪ, ಇನ್ನ ನನ್ನ ಆರಾಮ ತಗೊಂಡು ಏನು ಮಾಡ್ತಿ, ನಾನು ಬದುಕೋದಿಲ್ಲ, ನಾನು ಉಳಿಯೋದಿಲ್ಲ, ನಾನು ಹೋಗುವ ಸಂದರ್ಭದ ಅಂತಂದಾಗ ಮಗ ಕೇಳ್ತಾನ, ಅಮ್ಮ ನಿನಗೇನಾದರೂ ಬೇಕಾಗಿದ್ರೆ ಹೇಳು. ಸಾಯುವಾಗ ಏನು ಬೇಕ್ರಿ ತಾಯಿ? ಸಾಯುವಾಗ ಏನ್ ಬೇಕಾಕಿಗೆ? ಇದ್ದಾಗ ನೋಡ್ಲಿಲ್ಲ, ಒಂದು ತುತ್ತು ಅನ್ನ ಕೊಡ್ಲಿಲ್ಲ, ಮಗನ ಪ್ರೀತಿಯನ್ನು ನೋಡ್ಲಿಲ್ಲ.
ಶಾಶ್ವತವಾಗಿ ನೀವು ಒಂದು ಮಾತು ತಿಳ್ಕೋಬೇಕು, ನಾವು ಯಾರು ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಇವತ್ತು ನಾವು ಒಬ್ಬರ ಮನೆಗೆ ಹೋದಾಗ ಟಿವಿ ಒಳಗೆ ಅದನ್ನ ಹೇಳ್ತಿದ್ರು, ಹೃದಯಾಘಾತದಿಂದ ಎಷ್ಟೋ ಮಂದಿ ಸಾಯ್ತಾರೆ, ಯಾವಾಗ ಯಾರು ಹೋಗ್ತೀವಿ ಗೊತ್ತಿಲ್ಲ. ಆ ನಿನ್ನ ಮುದಿ ತಾಯಿ, ವಯಸ್ಸಿನ ತಾಯಿ, 90 ವರ್ಷದ ತಾಯಿ ಬದುಕೋದು ಇನ್ನು 90 ವರ್ಷ ಬದುಕ್ತಾಳೇನು ಯಪ್ಪ, ಭಾಳ ಆದ್ರೆ ಬದುಕುದು ಇನ್ನೊಂದು 5-6 ವರ್ಷ, ಅಷ್ಟರೊಳಗೆ ಆಕಿ ಬಿಟ್ಟು ಹೋಗ್ತಾಳ. ಅಷ್ಟು ತಕನೂ ಜಾಕಿ ಮಾಡೋಕ್ಕಾಗಂಗಿಲ್ಲ ಏನು. ನಿನ್ನ ತಾಯಿ ಒಂದು ಸಾರಿ ನಿನ್ನ ಕಣ್ಣಿಗೆ ಮರಿ ಆದ್ಲು ಅಂತಂದ್ರೆ ನೀನ ಹೋಗುದು ಬರ್ತದ, ಹೊರತಾಗ ಆ ತಾಯಿ ಮುಖ ಎಂದೂ ನಿನಗೆ ಸಿಗಂಗಿಲ್ಲೋ, ಆ ತಾಯಿ ಮುಖ ನಿನಗೆಂದೂ ಸಿಗಂಗಿಲ್ಲ. ಒಂದು ವೇಳೆ ನೀ ಏನಂತಂದ್ರೆ ತಾಯಿ ಮನಿಯೊಳಗಿದ್ಲು ಅಂತಂದ್ರೆ ಪ್ರೀತಿಯಿಂದ ಮಾತನಾಡು, ಪ್ರೀತಿಯಿಂದ ಉಣಿಸು. ನಿನ್ನ ತಾಯಿ ಹತ್ತಿರ ಹೋಗಿ ಮಾತನಾಡ್ಕೋತ ಕುಂತ ಆಕೆಯ ತೊಡೆ ಮ್ಯಾಲ ತಲೆ ಇಟ್ಟು ಒಂದಿಷ್ಟು ಮಲಕೋ, ಸ್ವರ್ಗದಕ್ಕಿಂತಲೂ ಶ್ರೇಷ್ಠವಾದ ಸುಖ, ಸಮಾಧಾನ, ಶಾಂತಿ ನಿನ್ನ ತಾಯಿಯ ತೊಡೆ ಮೇಲೆ ತಲೆ ಇಟ್ಟು ಮಲ್ಕೊಂಡಿ ಅಂದ್ರೆ ಸಿಗ್ತದೋ ತಮ್ಮ. ನಿನ್ನ ತಾಯಿ ತೊಡೆ ಮೇಲೆ ನಿದ್ರೆ ಮಾಡಿ ಎಷ್ಟೋ ದಿನ ಅಂತ ಸೌಭಾಗ್ಯ ಸಿಗ್ತದ. ನಿಮ್ಗೆ ಗೊತ್ತಿರಬೇಕು, ಪುಲ್ಗಾಮದೊಳಗ, ಕಾಶ್ಮೀರದೊಳಗ ಗಂಡ ಹೆಂಡತಿ ಹೋದ ಸಂದರ್ಭದೊಳಗ ನಿಂದಿರಿಸಿ ಹೆಂಡತಿ ಮುಂದೆ ನಿಂತಾಳ, ಗಂಡಗೆ ಗುಂಡು ಹಾಕ್ತಾರ. ಧರ್ಮವನ್ನ ಕೇಳಿ ನೀನು ಯಾರು ಅಂತ ಕೇಳಿ ಗುಂಡು ಹಾಕ್ತಾರ. ಎಷ್ಟೋ ಮಂದಿನ ಗುಂಡು ಹಾಕಿ ಕೊಂದರು. ವಿಮಾನ ಬಿದ್ದ ಸಂದರ್ಭದೊಳಗ ಸುಮ್ಮನೆ ಹಾರುವ ವಿಮಾನ, ಹೋಗತಕ್ಕಂಥ ವಿಮಾನ ಎದ್ದದ್ದು ಹೋಗಿ ಅಲ್ಲಿ ಬೀಳ್ತದಂದ್ರೆ 200-250 ಜನ ಏಕಕಾಲಕ್ಕೆ ಸಾಯ್ತಾರಂತಂದ್ರೆ ನಾವು ಎಂಥ ಶಾಶ್ವತ ನಮ್ಮ ಬದುಕು, ನಾವು ಯಾವಾಗ ಹೆಂಗಿರ್ತೀವಿ ಅಂತ ಏನು ಹೇಳಕ್ ಬರ್ತದ. ಹಾಸ್ಟೆಲ್ದೊಳಗೆ MBBS ಕಲಿಯತಕ್ಕಂಥ ವಿದ್ಯಾರ್ಥಿಗಳು, ನೂರಾರು ವಿದ್ಯಾರ್ಥಿಗಳು, ಮುಂದೆ ಟೇಬಲ್ ಅದ, ತಳಗೆ ಕುರ್ಚಿ ಅದ, ತಾಟದ, ಬಾಯಿಯೊಳಗೆ ತುತ್ತು ಹಾಕ್ತಾರ, ಮ್ಯಾಲ ವಿಮಾನ ಬಿದ್ದು ಸಾಯ್ತಾರಂತ ಯಾರ ಕನಸು ಕಂಡಾರ? ಏನ್ ಸಾಧ್ಯ? ಎಷ್ಟು ಅಸ್ಥಿರದ ಬದುಕಿದು. ಅದಕ್ಕ ಇದ್ದ ಆಯುಷ್ಯದೊಳಗ ಸಾರ್ಥಕತೆಯ ಬದುಕನ್ನು ಬದುಕಬೇಕು ನಾವು. ಆ ತಾಯಿಗೆ ಕೇಳ್ತಾನ ಕೊನೆ ದಿನ ಏನಂತಂದ್ರ, ಯವ್ವ ನಿನಗೇನು ಬೇಕು, ಏನ್ ನಿನಗ ಬೇಕಂತಂದಾಗ, ಯಪ್ಪ ನನಗೇನ್ ಬೇಡ ಮಗನೇ, ನನಗೇನ್ ಬೇಡಪ್ಪ, ಮತ್ತೆ ಏನಾರ ಬೇಕಿದ್ರೆ ಹೇಳ್ಬೇಕಿತ್ತು ಅಂತಂದಾಗ, ಏನಿಲ್ಲ ಯಪ್ಪ, ನಾ ಇದ್ದ ರೂಮಿನಾಗ ಫ್ಯಾನ್ ಇಲ್ಲೋ ಯಪ್ಪ, ಇಲ್ಲಿ ಫ್ಯಾನ್ ಇಲ್ಲ, ಒಂದು ಫ್ಯಾನ್ ಹಾಕಿಬಿಟ್ರೆ ಬಾ ಚಲೋ ಆಗ್ತದ. ಅಥವಾ ನಿನಗೆ ಶಕ್ತಿ ಇದ್ರೆ ಈ ವೃದ್ಧಾಶ್ರಮದೊಳಗೆ ಎಷ್ಟು ರೂಮ್ ಅದಾವ ಎಲ್ಲ ಕಡೆಗೆ ಫ್ಯಾನ್ ಹಾಕಪ್ಪ, ಒಂದೊಂದ ಕಾವಾಗತ್ತದಂತಂದಾಗ ಮಗ ಅಂತಾನ, ಯಾಕೆವ್ವ ಇಷ್ಟು ಲೇಟ್ ಯಾಕೆ ಮಾಡಿದಿ, ಇಷ್ಟು ಲೇಟ್ ಯಾಕೆ ಮಾಡಿದಿ ನೀನು? ಲಘುಟ ಹೇಳಿದ್ದೆ ಅಂದ್ರೆ ಲಘುಟ ತಂದು ಫ್ಯಾನ್ ಹಾಕ್ತಿದ್ದೇನಲ್ಲ ಯವ್ವ, ಯಾಕೆ ಲೇಟ್ ಮಾಡಿದಿ ಅಂತಂದಾಗ ಆ ತಾಯಿ ಅಂತಾಳ, ಯಪ್ಪ ಆ ಫ್ಯಾನ್ ನನಗಲ್ಲೋ, ಆ ಫ್ಯಾನ್ ನನಗಲ್ಲ, ನಾ ಹೆಂಗಾರ ಮಾಡಿ ಈ ವೃದ್ಧಾಶ್ರಮದೊಳಗೆ ಬದುಕಿ ನನ್ನ ಕೊನೆಯ ದಿನಗಳನ್ನು ಮುಗಿಸಿ ನಾನು ಹೊಂಟೀನಿ, ನನಗಲ್ಲ ಫ್ಯಾನ. ಯಾಕಂತಂದ್ರೆ ನಾಳೆ ನಿನ್ನ ಮಕ್ಕಳು ಹೆಂಗಿರ್ತಾರ ಅನ್ನೋದು ಏನು ಹೇಳಕ್ಕೆ ಬರ್ತದ? ನೀ ಹೆಂಗ ನನ್ನ ತಂದೆ ಇಲ್ಲಿ ಇಟ್ಟಿಯಲ್ಲ, ನೀ ಹೆಂಗ ನನ್ನ ತಂದಿಲಿ ವೃದ್ಧಾಶ್ರಮದೊಳಗೆ ಇಟ್ಟಿಯಲ್ಲ, ನಾಳೆ ಒಂದು ವೇಳೆ ಅಕಸ್ಮಾತ್ ನಿನ್ನ ಮಕ್ಕಳು ನಿನ್ನ ತಂದೆ ಇಲ್ಲಿ ಇಟ್ಟಾಗ ಯಪ್ಪ ಇರ್ಲಿಲ್ಲ ಅಂದ್ರ, ಗಂಡಗ ಆರಾಮಿರ್ಲಿಲ್ಲ ಅಂದ್ರೆ ನಿಮ್ಮ ಕೈಕಾಲೇ ಆಡಂಗಿಲ್ಲ.
ಹಳ್ಳಳ್ಳಿ ಕಾಟ ಹತ್ತಕ್ಕೆ ಹೋಗೋದು, ಮಲ್ಕೊಂಡಿರ್ತಾನ್ರೆ. ಉರಿ ಬಂದವತ್ತ ಏನೋ ಆಗೈತೆ ಅಂತೇಳಿ ಆರಾಮಿಲ್ಲತ್ತ ಮಲ್ಕೊಂಡಿರ್ತಾನ. ಹೊಳ್ಳಳ್ಳಿ ಹೋಗೋದು, ಗುಳಿಗೆ ತಗೋರಿ, ಹಾಂ ತೊಗೊಂಡೇನಿ ತೊಗೊಂಡೇನಿ. ಅವನ ಭಾಷೆನೇ ಬೇರೆ, ಹೌದಿಲ್ರಿ? ನಿಮಗೆಲ್ಲ ಕೂಣದ. ತೊಗೊಂಡೇನಿ ತೊಗೊಂಡೇನಿ ಹೇಳಿ ತಗೋತೀನಿ ನಾನು. ಮತ್ತೆ ಹೋಗೋದು, ಆರಾಮಾಗ್ಯದೇನ್ರಿ? ಒಂದಿಟ್ಟು ಅನ್ನ ಉಣ್ರಿ, ಒಂದಿಟ್ಟು ಕಾಲು ಒತ್ತಲಿ, ತಲೆ ಒತ್ತಲಿ, ಎಷ್ಟು ಪ್ರೀತಿಯಿಂದ ನೋಡ್ಕೋತೀರಿ. ಅವ್ರಿಗೆ ಆರಾಮಿಲ್ಲ ಅಂದ್ರೆ ದವಾಖಾನಿಗೆ ಹೋಗೋಣ ನೋಡ್ರಿ, ಊಟ ಮಾಡ್ರಿ, ಅನ್ನ ಹಾಲ ಉಣ್ರಿ, ಗುಳಿಗೆ ತಗೋರಿ, ಇಷ್ಟು ವ್ಯವಸ್ಥೆ ಮಾಡ್ತೀರಿ. ಮತ್ತೆ ಮಕ್ಕಳಿಗೆ ಹೇಳೋದು ಅದು ಇದು, ಮನ್ಯಾಗ ಒಳಗೊಂದಿಟ್ಟು ಬರ್ಷನ್ನತ್ತಕ್ಕೆ ಹೋಗೋದು, ಒಲಿ ಮುಂದೆ ಹೋಗೋದು, ಮತ್ತೆ ಓಡಿ ಬರೋದು. ಈಗಟ ಆರಾಮತ್ತೇನ್ರಿ? ಏನು 5 ನಿಮಿಷಕ್ಕೊಮ್ಮೆ ಆರಾಮಾಕತ್ತೇನದು? ಅಂದ್ರೆ ನಿಮಗೆ ಸಮಾಧಾನ ಇರಂಗಿಲ್ರಿ ಅವ. ಗಂಡಗೆ ಒಟ್ಟು ಆರಾಮ ಇರ್ಬೇಕು. ಇನ್ನ ನೀವು ಬೇಡ್ತೀರಿ, ದೇವ್ರ ಏನಾರ ಹಂಗಿತ್ತಂದ್ರೆ ನನಗೆ
ಕೊಡು, ನನ್ನ ಗಂಡಗೂ ಕೊಡಬೇಡ.
ಏನಾರ ಹಂಗೆ ಕೊಡೋದಿತ್ತಂದ್ರೆ ನನಗೆ ಕೊಡು,
ನನ್ನ ಮಕ್ಕಳಿಗೆ ಕೊಡಬೇಡ. ಹೌದಿಲ್ರಿ ಅವ? ಎಂಥ ಹೃದಯ ನಿಮ್ಮದು. ಅದ ನಿಮಗೆ ಆರಾಮಿಲ್ದಾಗ ನೋಡ್ಬೇಕು, ಅವನ ಆ್ಯಕ್ಟಿವಿಟೀಸ್ ಹೆಂಗಿರ್ತದ. ನೀವು ಅಕಸ್ಮಾತ್ ಮಲ್ಕೊಂಡಿದ್ರಿ ಅಂತಂದ್ರೆ ಹೊರಗಿಂದ ಬರ್ತಾನ,
ಏ ನಿಮ್ಮ ವೆಲೆಗಳು
ಅವಾಗ ಆರಾಮಿಲ್ಲ ಮಲ್ಕೊಂಡಾಳ. ಆಗ ನಿಮ್ಮ ಹತ್ತಕ್ಕೆ ಬರ್ತಾನ,
ಏನಾಗ್ಯದ ಡಾಕ್ಟರ್ ಕೇಳ್ದಂಗ.
ಏನಿಲ್ರಿ, ಸ್ವಲ್ಪ ತಲೆ ನುಸಂಗ ಆಗಾಕತ್ತೈತಾರೆ, ಒಂದಿಟ್ಟು ತಲೆ ತಿರುಗಾಕತ್ತೈತಾರೆ. ಅವ್ರ ಕಾಲಾಗ ತಲೆ ತಿರ್ಗತತ್ರಿ. ಮತ್ತ ಈ ಮನಿ ಕಾಲಾಗ, ಮಕ್ಕಳ ಕಾಲಾಗ, ಗಂಡನ ಕಾಲಾಗ ತಲೆ ತಿರುಗುದಲ್ಲ, ಗಿವ್ ಓತತಿ. ಸುಮ್ಮನೆ ನೀವು ಅಂತೇಳಿ ತಡ್ದೀರಿ, ಮತ್ತೆ ಅವ್ರಾಗಿದ್ರ ಅದು ಏನಾಗತ್ತಿತ್ತೋ ಗೊತ್ತಿಲ್ಲ ತಾಯಂದಿರ. ಹೌದಿಲ್ರಿ ಅವ?
ನೀವು ಮಲ್ಕೊಂಡಾಗ ಅವ್ನು ಬಂದು, ಏನಾಗ್ಯದ? ಆರಾಮಿಲ್ಲ ಆಗ್ಯದ, ಹಿಂಗಾಗ್ಯದ. ಮತ್ತೆ ದವಾಖಾನಿಗೆ ಹೋಗಿಲ್ಲ ಏನು?
ನೋಡು, ಹೋಗ್ಬೇಕು, ಕರ್ಕೊಂಡು ಹೋಗಕ್ಕೆ ಏನಾಗ್ಯದ?
ದವಾಖಾನಿಗೆ ಹೋಗು, ಗುಳಿಗೆ ತಗೊಳಂಗಿಲ್ಲ, ಬಿಡಂಗಿಲ್ಲ, ಚಂದಂಗೆ ಊಟ ಮಾಡಂಗಿಲ್ಲ,
ಹಿಂಗೆ ಬೆದರಿಸುದ ಅದ್ರಾಗು ಮತ್ತ ಇವ ಅದ್ರಾಗನು ಪ್ರೀತಿ ಇರ್ತದ. ಆದ್ರೆ ನೀವೆಂಥವ್ರಂತಂದ್ರ ಮಕ್ಕಳಿಗೆ, ಆನಂತರ ಏನಪ್ಪ ಅಂತಂದ್ರೆ ಗಂಡನಿಗೆ. ಅದಕ್ಕೆ ನಮ್ಮ ಶಾಸ್ತ್ರದೊಳಗೆ ಏನು ಬರದಾರಂತಂದ್ರ
ಮಾತೃದೇವೋ ಭವ. ನಿಮ್ಮ ಆಯುಷ್ಯ ಯಾರಿಗಾಗಿ ಅಂತಂದ್ರೆ, ನೀವು ಯಾರಿಗಾಗಿ ಬದುಕಿರಿ ಅಂತಂದ್ರೆ ನಿಮಗಾಗಿ ಅಲ್ಲ, ನಿಮ್ಮ ಬದುಕು ನಿಮ್ಮ ಗಂಡನಿಗಾಗಿ, ನಿಮ್ಮ ಬದುಕು ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಬದುಕು
ನಿಮ್ಮ ಮನೆತನಕ್ಕಾಗಿ ತಾಯಿ, ನಿಮ್ಮ ಸ್ವಾರ್ಥಕ್ಕಾಗಿ ಜಗತ್ತಿನೊಳಗೆ ಏನೂ ಇಲ್ಲ, ಏನೂ ಇಲ್ಲ.
ಮಕ್ಕಳನ್ನು ಯಾವ ರೀತಿ ಬೆಳೆಸ್ತೀರಿ ನೀವೆಲ್ಲ ಅಂತಂದ್ರೆ ಇವತ್ತು.